ನನ್ನ ಲೈಫಲ್ಲಿ ಸರ್ ತುಂಬಾ ಏಳು ಬೀಳು ಆಗ್ಬಿಟ್ಟಿದೆ. ಮತ್ತೆ ಹೇಳಲೇಬೇಕಂದ್ರೆ ಇದೊಂದೇ ಸಿನಿಮಾ ಇಂದಾನೆ.
ನಿಮ್ ದೊರೆ ಗರ್ಜಿಸಿದ್ರೆ ಕಾಡ್ ಮಾತ್ರ ಅದ್ರೋಗುತ್ತೆ, ಈ ಸುನಾಮಿ ಗರ್ಜಿಸಿದ್ರೆ ಕಾಡು ನಾಡು ಎಲ್ಲ ಕೊಚ್ಕೊಂಡು ಹೋಗ್ತದೆ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada. ನಾನು ಯಶವಂತ್. Kora ಸಿನಿಮಾದ ಪ್ರಮೋಷನ್ ಗೆ ಸದ್ಯಕ್ಕೆ ನಾವಿದ್ವಿ. ಸುನಾಮಿ ಕಿಟ್ಟಿನ ಈಗಾಗಲೇ ಮಾತಾಡ್ಸ್ತಾ ಇದ್ವಿ. ಈಗ ಹೀರೋಯಿನ್ ಕೂಡ ಜಾಯ್ನ್ ಆಗಿದ್ರೆ ಮಾತಾಡ್ಸೋಣ. Welcome, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನೀವು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಚೆನ್ನಾಗಿದೆ, thank you so much. Again welcome.
Thank you sir.
Heroine name ತುಂಬಾ ಚೆನ್ನಾಗಿದೆ, ಕೇಳಿದಿರ ಏನು ಅಂತ?
Charishma ಗೊತ್ತಿಲ್ಲ.
Charishma,
Charishma Chondamma.
ಒಂದ್ ಚರಿಶ್ ಇದೆ.
Thank you.
Kitty ಅವ್ರನ್ನ ಮಾತಾಡ್ಸ್ತಾ ಇದ್ವಿ, ಸಿನಿಮಾ ಹೆಂಗೆ ಹೆಂಗ್ ಸಿಕ್ತು ಏನು ಆಯ್ತಾ ಅಂತ. ಸೊ ನಿಮಗೆ ಎರಡನೇ ಸಿನಿಮಾ ಇದು, ಹೆಂಗ್ ಸಿಕ್ತು?
ಹೌದು. ಇದು ಹೇಗಪ್ಪ ಸಿಕ್ತು ಅಂದ್ರೆ, ನಾನು ಆಕ್ಚುಲಿ ಒಂದಿನ ಹೊರಗಡೆ ಇರುವಾಗ ನಂಗೆ ಒಂದು ಫೋನ್ ಬರುತ್ತೆ. ಮೂರ್ತಿ ಸರ್ನ ನಾನು ಒಂದು ನನ್ನ ಫ್ರೆಂಡ್ದು ಮುಹೂರ್ತ, ಅಂದ್ರೆ ಸಿನಿಮಾ ಮುಹೂರ್ತದಲ್ಲಿ ನಾನು ಮೀಟ್ ಮಾಡಿದ್ದೆ.
ಹ್ಮ್
ಆವಾಗ ಅವ್ರಿಗೆ ನನ್ನ ಮುಖ ನೆನಪಿತ್ತೋ ಏನೋ ಅಂತ ಗೊತ್ತಿಲ್ಲ. ಸೊ ಈ ಮೂವಿಗೆ ನಾನೇ ಆಗಿರ್ಬೇಕಿತ್ತು ಅಂತ ಗೊತ್ತಿಲ್ಲ. ಸೊ ಅವ್ರ ಒಂದು ಫೋನ್ ಬರುತ್ತೆ, ಬಂದ್ಬಿಟ್ಟು ನಾನು ಆಡಿಷನ್ಸ್ ಕೊಡ್ತೀನಿ. ಆಡಿಷನ್ಸ್ ಕೊಟ್ಟು ನಾನು ಆ್ಯಕ್ಚುಲಿ ಶ್ರೀ ಸರ್ನ ನಾನು ಕೇಳ್ತೀನಿ, ನಮ್ಮ ಡೈರೆಕ್ಟರ್ ಸರ್ನ, ಸರ್ ಏನು ಸೆಲೆಕ್ಟ್ ಆಗಿದೆನಾ ಏನು, ಅಥವಾ ಸಿನಿಮಾ ಕತೆ ಹೇಳ್ತೀರಾ ಏನು ಅಂತ.
ಹ್ಮ್
ಅಷ್ಟೊತ್ತಿಗೆ ಹೇಳ್ತಾರೆ, ಯಾರ್ಯಾರಿಗೂ ಹೇಳಿದ್ದೀನಿ, ನಿಮ್ಗೆ ಹೇಳಲ್ವಾ ನೀವು ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ಬಿಟ್ಟು ನನಗೆ ಸಿನಿಮಾ ಕತೆ ಹೇಳ್ತಾರೆ. ಮೊದಲಿಗೇನು ಅರ್ಥ ಆಗೋದಿಲ್ಲ ನನಗೆ ನಿಜವಾಗ್ಲೂ. ನಾನು ಎಲ್ಲದಕ್ಕೂ ತಲೆ ಅಲ್ಲಾಡಿಸ್ತಾ ಇರ್ತೀನಿ, ಹೌದಾ ಹೌದಾ ಅಂತ. ಯಾಕಂದ್ರೆ ತುಂಬಾ ಕ್ಯಾರೆಕ್ಟರ್ಸ್ ಇದೆ ಸರ್ ಈ ಮೂವಿಯಲ್ಲಿ. ಸೊ ಹಾಗಾಗಿ ಅರ್ಥ ಮಾಡ್ಕೊಳ್ಳೋದೇ ತುಂಬಾ ಕಷ್ಟ. ಹೋಗ್ತಾ ಹೋಗ್ತಾ ನನಗೆ ಅರ್ಥ ಆಗಿದೆ ಇಡೀ ಸಿನಿಮಾ.
ಓಕೆ ಓಕೆ. ಸೊ ನಾನು ಟ್ರೈಲರ್ ನೋಡಿದೆ, ಸಿನಿಮಾ ಟ್ರೈಲರ್ ನೋಡಿದಾಗ ಒಂದು ರಿಯಾಲಿಸ್ಟಿಕ್ ಅನಿಸ್ತಿತ್ತು.
ಹೌದು,
ಸೊ ನಮ್ಮ ಒಂದು ಮಣ್ಣಿನ ಕತೆ ಹೇಳಕ್ ಹೊರಟಿದ್ದೀರಾ ಅಂತ ಅನ್ನಿಸ್ತು.
ಅದೇ ಇದು ಮಂಗಳೂರು ಕೊರಗಜ್ಜ ಆ ದೈವದ್ದು ಒಂದು ಮಣ್ಣಿನ ಕತೆ.
ಯಾವ ತರ ಕತೆ ಬರುತ್ತೆ, ಹೆಂಗೆ?
80s ಅಲ್ಲಿ ನಡೆದಿರೋದು ರಿಯಲ್ ಸ್ಟೋರಿ.
Real story. Okay.
Real story. ಕಾಡಲ್ಲಿ ಒಂದು ಪೊಲೀಸರು ಇರ್ತಾರೆ, ಒಂದು ಬುಡಕಟ್ಟೆ ಜನಾಂಗ ಇರುತ್ತೆ, ಅವ್ರಿಗೆ ಏನೇ ಯಾವ ತರ ತೊಂದರೆ ಆಗ್ತಿರುತ್ತೆ, ಗೌರ್ಮೆಂಟ್ ಯಾವ ತರ ಸಪೋರ್ಟ್ ಮಾಡ್ತಾರೆ, ಯಾವ ತರ ಸಪೋರ್ಟ್ ಮಾಡಲ್ಲ, ಅವ್ರಿಗೆ ಬಂದು ಏನೇನು ಪ್ರಾಬ್ಲಮ್ ಮಾಡ್ತಾರೆ ಅನ್ನೋ ಒಂದು ಬೇಸ್ ಮೇಲೆ ಮಾಡಿರೋದು.
Hmm
ಬಟ್ ಫುಲ್ಲು ಒಂದು ಹಳ್ಳಿ ಸ್ಟೋರಿ ಇರ್ತಾರಲ್ಲ, commercial movie, forest movie. Cinema ಇಂಡಸ್ಟ್ರಿಗೆ ಯಾವ ತರ ಒಂದು ಇದು ನೋಡಿರೋದು, ಪುಷ್ಪ ಸಿನಿಮಾ ನೋಡಿದ್ರಲ್ಲ, ಅದು ಯಾವ ತರ ಕಮರ್ಷಿಯಲ್ ತಗೊಂಡು ಹೋಗಿದ್ರೆ ಆ ತರ ಇದು ಬೇರೆ ತರ ಜಾನರಿಸಮ್ ಅಲ್ಲಿ ಹೋಗಿದೆ.
hmm
ತುಂಬಾ ಚೆನ್ನಾಗಿ ಬಂದಿದೆ. ಒಂದು ಕೊರಗಜ್ಜ ಅನ್ನೋದು ಒಂದು ಹೆಸರು ಇಟ್ಕೊಂಡೆ Kora ಅಂತ ಮಾಡಿರೋದು. ಹಳೆ ಕನ್ನಡದಲ್ಲಿ ಹಳೆ ಭಾಷೆಯಲ್ಲಿ ಕರೀತಿದ್ರು Kora ಮಾರ ಅಂತೆಲ್ಲ ಮಾಡಿದಾಗ ಅದೇ ಒಂದು ಕೋರಾನೇ ಫಸ್ಟ್ ಅಕ್ಷರ ಕೊರಗಜ್ಜದು, Kora ಜ ಕೊರಗಜ್ಜ ಅನ್ನೋದ Kora ಅಂತ ಮಾಡ್ಕೊಂಡಿದೀವಿ.
hmm
ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಈ ಸಿನಿಮಾದಲ್ಲೂ ಕೋಲ ಎಲ್ಲ ಮಾಡ್ಸಿದೀವಿ, ಕೊರಗಜ್ಜದು ರಿಯಲ್ ಆಗಿ ಬಂದಿದೆ ಫೈಟ್ ಟೈಮ್ ಅಲ್ಲಿ. ಮತ್ತೆ ಒಂದ್ ಕೆಲವೊಂದು ಸೀನ್ಗಳಲ್ಲೆಲ್ಲ ಕೊರಗಜ್ಜ ಬರೋದು, ಹೆಸರಿಡೋದು ಅಂತದೆಲ್ಲ ಮಾಡಿದೀವಿ. ಫುಲ್ ಕೊರಗಜ್ಜ ಅಂದ್ರೆ ಫುಲ್ಲು ದೇವರುಗಳು ಇರೋಂಥದ್ದೇ. ಅಷ್ಟೊಂದು ಸೀನ್ಗಳು ಮಾಡಿಲ್ಲ, ಕೆಲವೊಂದು ಸನ್ನಿವೇಶದಲ್ಲಿ ದೇವ್ರು ಬಂದು ಹೋಗೋ ತರ, ಒಂದು ಒಳ್ಳೇದಾಗೋ ತರ.
hmm hmm
ಅಂದ್ರೆ ಬಂದ್ ಹೋಗೋ ತರ ಅಂತಂದ್ರೆ ನಿಜವಾಗ್ಲೂ ಕರ್ಸಿರುವಂತದ್ದು.
ಹ್ಮ್ ಹ್ಮ್
ಅಂದ್ರೆ ಯಾವ್ದೊಂದು ಕಲಾವಿದ್ರನ್ನ ಬಂದ್ಬಿಟ್ಟು ಕರ್ಸ್ ಮಾಡಿರೋದಲ್ಲ, ಅವ್ರು ಯಾರು ಬರ್ತಾರೆ ಅವ್ರನ್ನೇ ಕರ್ಸ್ಬಿಟ್ಟು ನಿಜವಾದ ಕೋಲ ಮಾಡಿರೋದು.
hmm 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 okay. Super.
ಅಲ್ಲಿಂದ ಶಾರ್ಟ್ಸ್ ತಗೊಂಡಿರೋದು.
Hmm hmm hmm
ನಾವು ಕರ್ಸ್ಬಿಟ್ಟು ಶಾರ್ಟ್ ಶೂಟ್ ಆಕ್ಷನ್ ಕಟ್ ಎಲ್ಲ ಇಲ್ಲ ಅದ್ರಲ್ಲಿ. ಅವರು ಕೋಲ ಆಗ್ತಾ ಇರುತ್ತೆ, ನಾವಿಲ್ಲಿ ಶೂಟ್ ಮಾಡ್ತಾ ಇರ್ತೀವಿ, ಆ ತರ ಆಗಿತ್ತು.
So ಹಾಗಾದ್ರೆ ಕೊರಗಜ್ಜ ಆಶೀರ್ವಾದ ಇದೆ ಈ ಸಿನಿಮಾದಲ್ಲಿ ಅಂತ.
100%
ಹೌದೌದು.
ಇಲ್ಲಿ ಯಾವ ಯಾವ ದೇವ್ರನ್ನ ನಂಬ್ತೀರಾ ನೀವು?
ಸರ್. ನಾನು ತುಂಬಾ ಗಣೇಶನ್ ನಂಬ್ತಿದ್ದೆ.
ಹ್ಮ್
ಈಗ ಮತ್ತೆ ಈಗ ಧರ್ಮಸ್ಥಳಕ್ಕೆ ಹೋಗಿದ್ ಬಂದು, ಉಡುಪಿ ಮತ್ತೆ ಕೊರಗಜ್ಜನ ಸ್ವಾಮಿಗೆ ಹೋಗಿದ್ ಬಂದು, ಭುವನೇಶ್ವರಿ ಅಲ್ಲಿ ದೇವ್ರುಗಳು ಹೋಗಿದ್ದು, ಬ್ರಹ್ಮೇಶ್ವರಿಗೆ ಹೋಗಿದ್ದು, ಎಲ್ಲ ಪೂಜೆ ಮಾಡಿಸ್ಕೊಂಡ್ ಬಂದು. ಜಾಸ್ತಿ ಗಣಪತಿ ನಾನು ತುಂಬಾ ಅವಾಗಿಂದ ಭಕ್ತ, Favourite god, God is great ಅಂತ ಹೇಳ್ತಾರಲ್ಲ ಹಂಗೆ.
Favourite god. Hmm
ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ದೇವ್ರಿಲ್ದಾನೆ ಯಾವ್ದು ಇಲ್ಲ ಪ್ರಪಂಚದಲ್ಲಿ.
hmm hmm
ಎಲ್ಲಾನು ದೇವ್ರು ಇರ್ಬೇಕು, ತಂದೆ ತಾಯಿಗಳೇ ದೇವ್ರು ಇದ್ದಂಗೆ.
hmm
ದೇವ್ರ ಮುಖಾಂತರ ತಂದೆ ತಾಯಿ ನಮ್ ಜೊತೆ ಇರ್ತಾರೆ, ದೇವ್ರು ಕಾಣಿಸಲ್ಲ.
hmm
ಒಂದ್ ವಿಗ್ರಹ ಆಗಿ ಒಂದ್ ಕಲ್ಲಲ್ಲಿ ದೇವ್ರು ಮಾಡಿರ್ತಾರೆ. ದೇವ್ರು ಅಂದ್ರೆ ನಮ್ ತಂದೆ ತಾಯಿ, ತಂದೆ ತಾಯಿಗೆ ಬೆಲೆ ಕೊಟ್ರೆ ನಾವು ಬೆಳೆಯಕ್ಕಾಗೋದು ಲೈಫಲ್ಲಿ.
hmm hmm
ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, Kora ಇದೇ ತಿಂಗಳು 18ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ.
hmm
ತುಂಬಾ ಬರುತ್ತೆ. ಟೀಸರ್ ಟೈಮಲ್ಲಿ ಅನೌನ್ಸ್ಮೆಂಟ್ ಮಾಡ್ದೋ, ಟ್ರೈಲರ್ ಮಾಡ್ದೋ, ಒಪ್ಪಿಕೊಂಡಳು ಸಾಂಗ್ ಮಾಡ್ದೋ, ಎಲ್ಲದು ಇಡೀ ಕರ್ನಾಟಕ ಜನ ನನ್ನ ಸುನಾಮಿ ಕಿಟ್ ಅಂತ ಬೇರೆ ತರ ಮಾತಾಡೋರಲ್ಲಿ ಇವತ್ತೆಲ್ಲ ತುಂಬಾ ಲೈಕ್ ಮಾಡಿ ತುಂಬಾ ಪ್ರಮೋಷನ್ ಮಾಡಿ ಅವರೇನೆ ಓನ್ ಆಗಿ ತೆಲುಗು ತಮಿಳಿಗೂ ನಮ್ದು ಡಬ್ಬಿಂಗ್ ಆಗಿದೆ.
hmm
ಆಕ್ಚುಲಿ Kora ಡಬ್ಬಿಂಗ್ ಆಗಿದೆ.
hmm
ಅಲ್ಲೂ ರಿಲೀಸ್ ಡೇಟ್ ಫಿಕ್ಸ್ ಮಾಡ್ತಿದ್ದಾರೆ. ನಾವು 18ನೇ ತಾರೀಕು ಮಾಡ್ತಿದೀವಿ. ಒಂದ್ ವಾರ ಅಲ್ಲಂದ್ರೆ ಒಂದ್ ವೀಕಲ್ಲಿ ಹಿಂದೆ ಮುಂದೆ ರಿಲೀಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಬಂದಿದೆ. ಇಡೀ ಕರ್ನಾಟಕ ಜನ ಕೈ ಹಿಡ್ದಿದ್ದಾರೆ. ನಾವೇನೇ ಅನ್ಕೋಬಹುದು, ಬಟ್ ಒಳ್ಳೆತನಕ್ಕೆ ಯಾವತ್ತೂ ಕೈ ಬಿಡಲ್ಲ. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳ ಜನಗಳು ಕೈ ಬಿಡಲ್ಲ. ದೊಡ್ಡ ದೊಡ್ಡ ಸ್ಟಾರ್ಗಳು ಸಿನಿಮಾ ಬರ್ತವೆ, ಕೆಲವು ಸಿನಿಮಾಗಳು ಓಡೋದಿಲ್ಲ,
hmm
ಹೌದು sir, best pan India movie ಅಂತ ಹೇಳ್ಬೋದು.
hmm hmm hmm
ಒಳ್ಳೆ ಕ್ರಿಯೇಟಿವಿಟಿ ಇದೆ.
ಓಡೋದಿಲ್ಲ. ಅಂಥದ್ರಲ್ಲಿ ನಮ್ಮ ಕೋರಾಗೆ ತುಂಬಾ ರೆಸ್ಪಾನ್ಸ್ ಬಂದಿದೆ ಅಂದ್ರೆ ಇದೇ 18ನೇ ತಾರೀಕು ಕರ್ನಾಟಕ ಜನ ತುಂಬಾ ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಾನು ತುಂಬಾ ಆಸೆ ಪಟ್ಕೊಂಡಿದ್ದೀನಿ.
S S, ನೀವು ನಂಬುವಂತ ದೇವರು?
ನಾನು ನಂಬುವಂಥದ್ದು ಅಂದ್ರೆ ನಮ್ಮ ಮನೆ ದೇವರು ಗುರುಕಾರಣ ಗೊತ್ತಪ್ಪ ಅಂತ ಹೇಳ್ತೀವಿ, ನಾವು ಅದನ್ನ ನಂಬೇ ನಂಬ್ತೀವಿ.
ಹ್ಮ್ ಹ್ಮ್
ನನಗೆ ಇಷ್ಟವಾದದ್ದು ಅಂದ್ರೆ ರಾಧಾಕೃಷ್ಣ ಒಂಚೂರು ಇಷ್ಟ ಆಗ್ತಾರೆ. ಅವ್ರದ್ದು ಕೆಮಿಸ್ಟ್ರಿ ನಾನು ಒಂದು ಬುಕ್ಸ್ ಅಲ್ಲೆಲ್ಲ ಓದ್ತೀನಿ ಅಲ್ವಾ, ಸೊ ಆ ಬಾಂಡಿಂಗ್ ನಂಗೆ ತುಂಬಾ ಇಷ್ಟ. ಹಾಗಾಗಿ ನಾವು ಅವ್ರನ್ನ ತುಂಬಾ ನಂಬ್ತೀನಿ.
ಇಸ್ಕಾನ್ಗೆ ರೆಗ್ಯುಲರ್ ಡಿವೋಟಿ ನೀವು ಹಂಗಾರೆ?
ಡಿವೋಟಿ ಅದೇ ಹೇಳ್ತಾರೆ, ನೀ ಅಲ್ಲೇ ಹೋಗ್ಬಿಟ್ಟು ಜಪ ಮಾಡ್ಕೊಂಡು ಇದ್ಬಿಡ್ತೀಯ ಅಂತ ನನಗೆಲ್ಲ ಭಯ ಅಂತ. ನಾನು ಯಾವಾಗ ಆಕ್ಚುಲಿ ಸ್ಟಾರ್ಟ್ ಮಾಡ್ದೆ ಹೋಗಕ್ಕೆ ರಾಧಾಕೃಷ್ಣ ಅಂತ, ನನ್ನ ಡ್ಯಾಡಿಗೆನೆ ತುಂಬಾ ಆಕ್ಚುಲಿ ಹೆದರಿಕೆ ಆಗೋಯ್ತು.
ಹ್ಮ್ ಹ್ಮ್
ನಾನು ಮಗಳಿನ ಮದ್ವೆ ಆಗೋದಿಲ್ಲ, ನಾನು ಜಪ ಮಾಡ್ಕೊಂಡು ಎಲ್ಲಾದ್ರೂ ಹೋಗ್ಬಿಡ್ತೀನಿ ಅಂತ. ಯಾಕಂದ್ರೆ ನಾನು ಯಾವತ್ತೂ ಅಲ್ಲೇ ಇರ್ತಾ ಇದ್ದೆ. ಸೊ ಹಾಗಾಗಿ ನಾನು ಅವ್ರನ್ನ ದೇವ್ರು ಅನ್ನೋಕ್ಕಿಂತ ನನ್ನ ಫ್ರೆಂಡ್ಸ್ ತರ ನನಗೆ ಇಷ್ಟ ಆಗೋದು ಫೀಲ್ ಆಗುತ್ತೆ.
ಫೀಲ್ ಆಗುತ್ತೆ.
ಓಕೆ ಓಕೆ. ಸೊ ಈಗ ಆದಿವಾಸಿ ಈ ಸಿನಿಮಾಗಳು ಅಂತ ತಗೊಂಡಾಗ ಈಗ 80s ಕತೆ ಹೇಳಕ್ ಹೊರಟಿದ್ದಾರೆ. ಅಂಡ್ ರಿಯಲ್ ಆಗಿ ನಾವು ನೋಡೋದಾದ್ರೆ ಇಲ್ಲಿನ ಒಂದು ಲೈಫ್ ಏನಿದೆ ಅಲ್ಲಿನ ಲೈಫ್ ತುಂಬಾನೇ ಡಿಫ್ರೆಂಟ್ ಆಗಿರುತ್ತೆ.
ಹೌದು,
ಆಮೇಲೆ ಅಲ್ಲಿನ ಜನಗಳಿಗೆ ಸರ್ಕಾರದಿಂದ ಸಿಗ್ಬೇಕಾಗಿಂತ ಸವಲತ್ತು ಎಲ್ಲ ಏನೇನ್ ಸಿಗ್ಬೇಕು ಸಿಗ್ತಾ ಇರ್ಲಿಲ್ಲ.
ಸವಲತ್ತುಗಳು ಸಿಗ್ತಾರಲ್ಲ.
ಸೊ ಅವೆಲ್ಲವೂ ಕೂಡ ತೋರಿಸುವಂತದ್ದೆಲ್ಲ ಸಿನಿಮಾದಲ್ಲಿ ಆಗಿದೆ.
ಅದೇ ಇದು ನಾನು ಏನ್ ಹೇಳಿದೆ, ಒಂದು ಪಾರ್ಸಲ್ ಏನೇ ತರ ನಡಿಬೇಕು ಅಂತ ಬುಡಕಟ್ಟು ಜನಕ್ಕೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅದೆಲ್ಲ ಕ್ಲಿಯರ್ ಡೀಟೇಲ್ ಆಗಿ ತಿಳಿಸಿದೀವಿ. ಆಮೇಲೆ ನಾವು ಇಡೀ ಸಿನಿಮಾದಲ್ಲಿ ಪ್ರತಿಯೊಬ್ಬ ಆರ್ಟಿಸ್ಟ್ ಸ್ಲಿಪ್ಪರ್ ಹಾಕಿಲ್ಲ, ಕೆಲವೊಂದು ಏನು ಹಾಕಿಲ್ಲ, ಫುಲ್ ಸಿನಿಮಾ.
ಹ್ಮ್ ಹ್ಮ್ ಓ, ಪೂರ್ತಿ ಸಿನಿಮಾ.
ಅಂದ್ರೆ ಸರ್ ಕಾಡಿನ ಕಾನ್ಸೆಪ್ಟ್ ಅಲ್ವಾ, ಡಿ ಗ್ಲಾಮರ್ ಆಗಿ
ಹಾ ಹಾ ಓಕೆ.
ಹೌದು,
ತೋರಿಸ್ತಾರೆ. ಇಡೀ ಸ್ಲಿಪ್ಪರ್ ಇಲ್ಲದೇನೆ ಓಡಾಡ್ಬೇಕು.
ಹ್ಮ್ ಹಾ
ಒಂದೊಂದ್ ಕಡೆ ಸ್ಲಿಪ್ಪರ್ ಇದೆ, ಬಟ್ ಅದ್ ಯಾಕೆ ಅಂತ ಫಿಲಮ್ ನೋಡಿದ್ರೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ಸ್ಲಿಪ್ಪರ್ ಇಲ್ದೇನೆ ಮಾಡಿರೋದು ಸರ್.
ತುಂಬಾ ಏಟಾಗಿದೆ.
ತುಂಬಾ ಏಟ್
ಜಿಗಣೆಗಳಂತೂ ಎಷ್ಟು ಕಚ್ಚಿದೆ ನಮ್ಗೆ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಿಲ್ಲ.
ಜಿಗಣೆಗಳು ಕಚ್ಚಿದ್ರು ಪರವಾಗಿಲ್ಲ ಸರ್, ಒಂದೊಂದ್ ಕಡೆ ಇವನ್ಗೆ ಸ್ಟನ್ಸ್ ಮಾಡ್ತಾ ಇರುವಾಗ ಏಟು ಬಿದ್ದಿದ್ದು, ಯಾಕಂದ್ರೆ ಇವನು ರಿಯಲ್ ಆಗಿ ಮಾಡಿದ್ದು, ಡೂಪ್ ಏನ್
ಕೂಲ್
ಹ್ಮ್ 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 ಹ್ಮ್
ಹಾಕಿಲ್ಲ, ರಿಯಲ್ ಸ್ಟನ್ಸ್ ಮಾಡಿರೋದು ಇವನು. ಹಾಗಾಗಿ ಕಂಪ್ಲೀಟ್ ಸಿನಿಮಾ ಸ್ಟನ್ಸ್ ಅಲ್ಲಿ ಸುಮಾರು ಫೈಟ್ಸ್ ಇದೆ ಅಂತ ಅನ್ನುವಾಗ ನೀವು ನೋಡಿರ್ಬೇಕು ಟ್ರೈಲರ್ ಅಲ್ಲೆಲ್ಲ ಹೇಗೆ ಫೈಟ್ ನಡೆದಿದೆ ಅನ್ನೋದು.
ಹ್ಮ್.
ಸೊ ಸುಮಾರು ಡೂಪ್ ಇಲ್ಲದೆ ಒಂದು ಮಾಡಿದಾನೆ, ಎಲ್ಲ ಏಟ್ ಮಾಡ್ಕೊಂಡು, ಪುನಃ ಸಾಂಗ್ ಶೂಟಲ್ಲಿ ಏಟ್ ಮಾಡ್ಕೊಂಡು, ಎಲ್ಲ ನಾವಲ್ಲ ಹಿರಿಯ ಕಲಾವಿದ್ರು ಕೂಡ ಅಷ್ಟೇ ಎಲ್ಲೆಲ್ಲೂ ಗಾಯ ಮಾಡ್ಕೊಂಡು ಇಡೀ ಶೂಟಿಂಗ್ ಹಂಗೇನೆ ನಡೆದಿತ್ತು.
ಸಾಂಗಲ್ಲೂ
ಓಕೆ, ನಿಮ್ಗೆ ಹೆಂಗಿತ್ತು ಈಗ ಚಪ್ಪಲಿ ಹಾಕಂಗಿಲ್ಲ ಏನಿಲ್ಲ, ಡಿ ಗ್ಲಾಮರ್ ರೋಲ್ ಅಂತ ಅಂದಾಗ?
ಹಾ, ಪರವಾಗಿಲ್ಲ ಸರ್. ನಮ್ಮಲ್ಲಿ ಕಾಫಿ ತೋಟ ಎಲ್ಲ ಇದೆಯಲ್ಲ, ನಾನು ಓಡಾಡಿ ಅಭ್ಯಾಸ ಇತ್ತು. ಹಾಗಾಗಿ ಚಪ್ಪಲಿ ಹಾಕ್ ಹಾಕ್ ಒಂದ್ ಕಡೆ ಒಂದೊಂದ್ ಕಡೆ ನಡೀತು ಸರ್, ಮುಳ್ಳು ಚುಚ್ಕೊಳ್ಳೋದು ಅದಿದೆಲ್ಲ ನಡೀತು.
ಹೌದು.
ಪರವಾಗಿಲ್ಲ, ಸಿನಿಮಾಕ್ಕೋಸ್ಕರ ಎಲ್ಲ ಮಾಡ್ಲೇಬೇಕು.
ಮಾಡ್ಲೇಬೇಕು ಅಂದ್ರೆ ಡಿ ಗ್ಲಾಮರ್ ರೋಲ್.
ಹೌದು ಹೌದು,
ಓಕೆ, ಈಗ ಸಿನಿಮಾದಲ್ಲಿ ಯಾವ್ದಾರ ಒಂದು ಇನ್ಸಿಡೆಂಟ್ ಇವತ್ತಿಗೂ ನಿಂಗೆ ನೆನಪಾಗುತ್ತಪ್ಪ, ಈ ಸಿನಿಮಾ ನೆನೆಸ್ಕೋತಿದಾಗೆ ಆ ಇನ್ಸಿಡೆಂಟ್ ಇವತ್ತಿಗೂ ಕಣ್ಮುಂದೆ ಬರುತ್ತೆ ಅಂದ್ರೆ ಯಾವ್ದು?
ಅದೇ ಕಣ್ಣಿಗೆ ಹೊಡೆದಿತ್ತಲ್ಲ ಹೆಲಿಕ್ಯಾಮು, ಅದೇ ಲೈಫಲ್ಲಿ ಫಸ್ಟ್ ಟೈಮ್.
ನನಗೂ ಅದೇ ಸರ್. ಯಪ್ಪ,
ಇನ್ಯಾವ್ದು ನಾನು ಫೈಟಲ್ಲಿ ಲೇಟ್ ಮಾಡ್ಕೊಂಡೋಗಿ ಅಷ್ಟೊಂದು ಬೇಜಾರಾಗಿಲ್ಲ. ಬಟ್ ಅಪ್ಪಿ ತಪ್ಪಿ ಇಲ್ಲಿ ಕಣ್ಣಿಗೆ ಬಿದ್ದಿದ್ರೆ ಕಣ್ಣು ಮುಖ ಎಲ್ಲ ಬ್ಲಾಸ್ಟ್ ಆಗಿರೋದಿಲ್ಲ, ಮಾರ್ಕ್ ಕಾಣಿಸಿದೆ ಒಳಗೆ ಹಾಕಿರೋದು.
ಓ ಓಕೆ,
ಅದು ನನಗೆ ಅಪ್ಪಿ ತಪ್ಪಿ ನನಗ್ ಬಿದ್ದಿದ್ಕೆ ಟವಲ್ ಕಟ್ಟಿದ್ಕೆ ಬಚಾವಾದ. ಅಪ್ಪಿ ತಪ್ಪಿ Charishma ಗ್ ಬಿದ್ದಿದ್ರೆ ಪಾಪ ಆಕ್ಚುಲಿ ಇಲ್ಲೆಲ್ಲ ಹೋಗ್ಬಿಟ್ಟಿರೋದು ಇವಳಿಗೆ. ಆ
ಅಂದ್ರೆ ಜೊತೆಲೇ ಇದ್ರ ಒಂದೇ
ಅಂದ್ರೆ
ಇಬ್ರು ಅಕ್ಕಪಕ್ಕ ಹಿಂಗೆ
ಫ್ರೇಮಲ್ಲಿ?
ಸರ್ ಆಕ್ಚುಲಿ ನೀವೊಂದು ಸಾಂಗ್ ಅಲ್ಲಿ ನೀವು ನೋಡಿರ್ಬೋದು, ಒಂದು ಊಟ ಮಾಡಿಸೋ ಒಂದು ಸೀನ್ ಇದೆ.
ಕೂತಿದ್ದೀವಿ.
ಹ್ಮ್ ಹ್ಮ್.
ಸೊ ಆಕ್ಚುಲಿ ಹೆಲಿಕ್ಯಾಮ್ ಬಂದ್ಬಿಟ್ಟು ಹಿಂಗ್ ಮಾಡಿ ಮೇಲೆ ತಗೊಂಡ್ ಹೋಗ್ಬೇಕಿತ್ತು. ಅವ್ರು ಬೈ ಮಿಸ್ಟೇಕ್ ಪಾಪ ಅವ್ರಿಗೆ ಏನೋ ಗೊತ್ತಾಗಿಲ್ಲ, ಬಟ್ ಅವರು ನಮ್ ಕಣ್ ಮುಂದೆ ತಗೊಂಡೋಗ್ಬಿಟ್ರು. ನಾವೆಷ್ಟು ಕ್ಲೋಸ್ ಅಲ್ಲಿ ಹತ್ರದಲ್ಲಿದ್ದೀವಿ, ಊಟ ಅಷ್ಟೊತ್ತಿಗೆ ಬಿದ್ದಿದ್ದೇ ಬಿದ್ದಿದ್ದು.
ಊಟ ಹೆಂಗ್ ಮಾಡಿಸ್ತಾ
ಆ ಕಡೆ ಬೆಟ್ಟ ಸರ್, ಅದು ಕೆಳಗಡೆ ಡೀಪ್ ಡೀಪ್ ತುಂಬಾ ಎಡ್ಜಲ್ಲಿ ನಾವು ಕೂತಿದ್ದೀವಿ ಬೆಟ್ಟ ತುದಿಯಲ್ಲಿ.
ಡೀಪಲ್ಲಿ ನಿಂತಿದ್ದೀವಿ.
ಊಟ ಮಾಡಿ ಇವ್ ನಮ್ಮ ಅಂತ ಹೇಳೋದು, ಆ ಕಡೆ ಬೀಳೋದು, ನಾನು ಹಿಡ್ಕೊಳ್ಳೋದು ಇದ್ದೇ ಆಗಿತ್ತು ಸರ್. ಇಷ್ಟ ಆಗಿತ್ತು ಅಬ್ಬ.
ಅಪ್ಪಿ ತಪ್ಪಿ
ಅದಾದ್ಮೇಲೆ ಕೂಡ ಪೋಸ್ಟ್ ಲಾಂಚ್ ಟ್ರೀಟ್ಮೆಂಟ್ ಎಲ್ಲ ಆಗ್ಬಿಟ್ಟು ಪುನಃ ಒಂದು ಶೂಟಿಂಗ್ ಬಂದಿದ್ದಾನೆ ಅದೇ ದಿನ.
ಅದೇ ದಿನ ಮಾಡಿದ್ವಿ,
ಸ್ಟಿಚ್ ಎಲ್ಲ
ಒಟ್ನಲ್ಲ ಆ ಶಾರ್ಟ್ ಕಂಪ್ಲೀಟ್ ಆಯ್ತು.
ಎಲ್ಲ ಮುಗೀತು. ಇಲ್ಲ ಅಂದ್ರೆ ಅಷ್ಟು ದೂರ ಎಷ್ಟು ಜನ ಟೆಕ್ನಿಷಿಯನ್ಸ್, ಅಷ್ಟು ಜನ ಜೂನಿಯರ್ ಆರ್ಟಿಸ್ಟ್ಗಳು, ಕ್ಯಾಮ್ರಾ ಎಲ್ಲಾರು ಹೋಗಿದ್ದೀವಿ.
ಹೌದು ಹೌದು.
ಅವತ್ತು ನನ್ನ ಕಣ್ಣು ಗೆಡ್ಡೆ ಬಿದ್ದಿನ ಅವತ್ತೇ ನಾನೇ ಪ್ಯಾಕಪ್ ಮಾಡಿದ್ರೆ ಇನ್ನು ಶೂಟಿಂಗ್ ಆಗ್ತಿಲ್ಲ.
ಮತ್ತೆ 12 ವರ್ಷಕ್ಕೆ ಒಂದ್ಸಲಿ ಬಿಡುವಂತ ಹೂ, ಜಾಜಿ ಹೂ, ಅವತ್ತು
ಜಾಜಿ
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಆ ಟೈಮಿಗೆ ಸಿಕ್ತು ನಮಗೆ ಆಕ್ಚುಲಿ.
ಆ ಟೈಮ್ ಸಿಕ್ಕಿತ್ತು.
ಓಕೆ ಓಕೆ, ಹೌದೌದು ಹೌದು.
ಗ್ರೀನರಿ ಎಲ್ಲ ಇದೆ ಗೊತ್ತಾ, ಸಾಂಗಲ್ಲಿ ಒಪ್ಪಿಕೊಂಡಳು ಸಾಂಗಲ್ಲಿ ಬರುತ್ತಲ್ಲ, ಅದೇ ಫಸ್ಟ್ ಸೀನ್.
ಹಾ ಹಾ.
ಅದು 12 ವರ್ಷಕ್ಕೆ ಒಂದ್ಸತಿ ಬೆಳೆಯೋದು ತುಂಬಾ ಅದ್ಭುತವಾಗಿದೆ.
ಹ್ಮ್ ಹ್ಮ್.
ಏಟ್ ಆಗಿದ್ರು ನಾನು ಅದಕ್ಕೆಲ್ಲ ಲೆಕ್ಕಿಸ್ತಾನೆ ಮಾಡ್ಲೇಬೇಕು ಸಿನಿಮಾ, ಕಷ್ಟ ಪಡ್ಲೇಬೇಕಂತ ಮಾಡಿರೋಂಥ ಸಿನಿಮಾ. ರಕ್ತ ಸೂರ್ತಿದೀವಿ, ಗೆಲ್ಸಿ ಇದ್ ಮಾಡಿದೀವಿ ಗೆಲ್ಸಿ ಅಂತೆಲ್ಲ, ಕಂಟೆಂಟ್ ಚೆನ್ನಾಗಿದೆ, ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ನನ್ನ ಭರವಸೆ.
Correct correct correct.
ತುಂಬಾ ಚೆನ್ನಾಗಿದೆ. ಕಾರ್ಡ್ ಸಬ್ಜೆಕ್ಟ್ ಅಂತ ಹೇಳಿದಾಗ ಈಗ ಸುಮಾರು ಸಿನಿಮಾಗಳು ಬರುತ್ತೆ ಹೋಗ್ತವೆ, ಬಟ್ ಇದ್ರಲ್ಲಿ ಏನೋ ಒಂದು ಸ್ಪೆಷಲ್ ಇದೆ ನಿಮ್ಗೆ ಅನ್ಸುತ್ತೆ. ಟ್ರೈಲರ್ ಟೀಸರ್ ನೋಡಿದಾಗಲೇ ನಿಮ್ಗೆ ಏನೋ ವಾವ್ ಅನ್ಸಿರ್ಬೋದು. ಆ ಒಂದು ಮೇಕಿಂಗು, ಆ ಕ್ಯಾಮ್ರಾ ವರ್ಕು, ಆ ಲೊಕೇಶನ್ನು, ಮತ್ತೆ ಮೂರ್ತಿಯನ್ನ ಮಾಡಿರೋಂಥ ಒಂದು ಪ್ರೊಡ್ಯೂಸರ್ ಆಗಿ ಅವ್ರು ಮಾಡಿರೋಂಥ ಒಂದು ಕ್ಯಾರೆಕ್ಟರ್ಗಳು, Orata Shree direction, screen play ತಗೊಂಡೋಗಿರೋದೆಲ್ಲ ತುಂಬಾ ಅದ್ಭುತವಾಗಿ ಬಂದಿದೆ.
ಹ್ಮ್
ಇಡೀ ಟೋಟಲ್ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹೀರೋ ಅಂತ ಹೇಳ್ತಿಲ್ಲ, ನಾನು ಒಬ್ಬ ಆಡಿಯನ್ಸ್ ಆಗಿ ನನ್ನ ಸಿನಿಮಾ ನೋಡಿದಾಗ ನಾನೇನಾ ಇದು ಅನ್ಸುತ್ತೆ.
ಹ್ಮ್.
ಥಿಯೇಟರ್ ಬೇಸ್ ಸಿನಿಮಾ ಸರ್. ಇವಾಗ ನಾವು OTTಯಲ್ಲಿ ಸಿನಿಮಾ ನೋಡೋದು ಬೇರೆ, ಥಿಯೇಟ್ರಲ್ಲಿ ಸಿನಿಮಾ ನೋಡೋದು ಬೇರೆ.
Correct correct correct.
ಥಿಯೇಟ್ರಲ್ಲಿ ನಮಗೆ ಯಾವ ಥರ ಗೂಸ್ ಬಂಪ್ಸ್ ಬರುತ್ತೆ ಅಂತ ಒಂದು ಕೊಡೋ ಸಿನಿಮಾ ಇದು.
ಇದೆ ಅನ್ಸುತ್ತೆ.
ಹ್ಮ್ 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 ಈಗ ನಿಮ್ಮ ಮೊದಲನೇ ಸಿನಿಮಾ, ಸೊ ನಾವು ಆಗ್ಲೇ ಜರ್ನಿ ಬಗ್ಗೆ ಮಾತಾಡೋದಾದ್ರೆ, ಒಂದು ಸಿನಿಮಾ ಇವಾಗ ನಾನು ಲಾಂಚ್ ಆಗ್ತಾ ಇದ್ದೀನಿ ಅಂದ್ರೆ ಆ ಸಿನಿಮಾ ನನಗಿನ್ನೊಂದ್ ಎರಡು ಸಿನಿಮಾ ಕೊಡಬೇಕು ಅನ್ನೋದೇ ಒಂದು ಇರುತ್ತೆ. ಸೊ ಇಷ್ಟೊಂದೆಲ್ಲ ನಾವು ಕಷ್ಟಪಟ್ಟಿದೀವಿ ಅಂತಂದ್ರೆ ನನಗಿನ್ನೊಂದೇನೋ ಫ್ಯೂಚರ್ ಆಗ್ಲಿ ಅನ್ನೋ ಒಂದು ಕಾರಣ.
ಹೌದು ಹೌದು.
ಸೊ ಇದು ಎಷ್ಟು ಸ್ಪೆಷಲ್ ಆಗ್ಬೇಕು ನಿಮ್ಮ ಲೈಫಲ್ಲಿ ಅಂತ?
ನನ್ನ ಲೈಫಲ್ಲಿ ಸರ್ ತುಂಬಾ ಏಳು ಬೀಳು ಆಗ್ಬಿಟ್ಟಿದೆ. ಮತ್ತೆ ಹೇಳಲೇಬೇಕಂದ್ರೆ ಇದೊಂದೇ ಸಿನಿಮಾ ಇಂದಾನೆ ತುಂಬಾ ಪ್ರಮೋಷನ್ ಮಾಡ್ತಾ ಇದೀವಿ, ಸಿನಿಮಾ ಗೆಲ್ಲಬೇಕು ಅಂತ. ನನಗೋಸ್ಕರ ಸೆಲ್ಫಿಸ್ಟ್ ಆಗಿ ನಾನು ಕೆಲಸ ಮಾಡ್ತಿಲ್ಲ, ಎಲ್ರಿಗೋಸ್ಕರ. ನನ್ನ ಬಂಡವಾಳ ನನ್ನ ನೆಂಚ್ಕೊಂಡು ನನ್ನ ಒಂದು ಹೀರೋ ಮಾಡ್ಬೇಕಂತ ಬಂಡವಾಳ ಹಾಕಿದ್ರೆ ಆ ಪ್ರೊಡ್ಯೂಸರ್ಗೂ ಒಳ್ಳೇದಾಗ್ಬೇಕು. ನಾನು ಸುನಾಮಿ ಕಿಟ್ಟಿ ಸೂಪರ್ ಆಗಿ ಮಾಡ್ತಾನೆ, ಆಕ್ಟ್ ಮಾಡ್ತಾನೆ, ಫೈಟ್ ಮಾಡ್ತಾನೆ, ಡೈರೆಕ್ಷನ್ ಮಾಡಿದಂತ Orata Shree ಅವ್ರಿಗೂ ಒಳ್ಳೇದಾಗ್ಬೇಕು. ನನ್ನ ಪಾರ್ಟ್ನರ್ ಆಗಿ Charishma ಮಾಡಿದ್ರೆ ಅವ್ರಿಗೂ ಒಂದು ಒಳ್ಳೇದಾಗ್ಬೇಕು. ನಾನು ಮಾಡಿದೀನಿ, ನನಗೂ ಒಂದು ಒಳ್ಳೇದಾಗ್ಬೇಕಂತಾನೆ ಕಷ್ಟಪಡ್ತಾ ಇದೀವಿ. ಬಟ್ ಈ ಸಿನಿಮಾ ನೋಡಿದಾಗ ನಿಮ್ಗೆ 100% ಅನ್ಸುತ್ತೆ, ಏನೋ ಕಿಟ್ಟಿ ಮಾಡಿದ್ರು ಸೂಪರ್, ಅವತ್ತು ಇಂಟರ್ವ್ಯೂ ಹೇಳಿದ್ದು ಸೂಪರ್ ಅಂತ. ಅವತ್ತು 18th ಗೊತ್ತಿಲ್ಲ, ಇದೇ ತಿಂಗಳು 18ನೇ ತಾರೀಕು ನಿಮ್ ಥಿಯೇಟರ್ ಬಂದು ಸಿನಿಮಾ ನಮ್ ಜೊತೆಗೆ ನೋಡಿ, ಅವತ್ತು ನೀವು ಅವತ್ತೇ ಹೇಳ್ತೀರಾ, ನೀವೇ ಎಂಟ್ರ್ ಮಾಡಾಕ್ತೀರಾ, ನಿಮ್ ಫ್ರೆಂಡ್ಸ್ಗಳಿಗೆ ಹೇಳ್ತೀರಾ, ಫ್ಯಾಮಿಲಿಗೆ ಹೇಳ್ತೀರಾ, Kora ಸಿನಿಮಾ ನೋಡಿ ತುಂಬಾ ಅದ್ಭುತವಾಗಿದೆ ಅಂತ.
ಸೊ ಒಂದಷ್ಟು ಕನಸುಗಳನ್ನ ಇಬ್ರು ಕೂಡ ಹಾಕೊಂಡಿದ್ದೀರಾ. ಸೊ ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತ ಒಂದಷ್ಟು ಪ್ರಮೋಷನ್ ಅದ್ರ ಬಗ್ಗೆ ಒಂದಷ್ಟು ಆಗ್ತಾ ಇದೆ.
ಹೌದು,
ಇನ್ನೇನು ಕೆಲವೇ ದಿನಗಳು ಮಾತ್ರ ಇದೆ
ಹೌದು.
18ನೇ ತಾರೀಕು.
ಸೊ ಸಿನಿಮಾ ರಿಲೀಸ್ ಆಗಕ್ಕೆ. ಸೊ ನಿಮ್ಮ ಜನಗಳಿಗೆ ನಿಮ್ಮ ಇನ್ವಿಟೇಷನ್ ಏನು?
ಸೊ ಅದೇ ಸರ್, ಜನರುಗಳಿಗೆ ಮೋಸ ಮಾಡೋಕ್ಕಾಗೋದಿಲ್ಲ. ಅವ್ರು ಹೇಳ್ತಾರೆ ನೆಕ್ಸ್ಟ್ ಸೀನ್ ಏನು ಅಂತ ಹೇಳ್ತಾರೆ. ಬಟ್ ನಮ್ಮ ಸಿನಿಮಾದಲ್ಲಿ ಒಂಚೂರು ಟಫ್ ಇದೆ ನೆಕ್ಸ್ಟ್ ಸೀನ್ ಏನು ಅಂತ ಹೇಳಕ್ಕೆ ಅಂತ.
ಹ್ಮ್ ಹ್ಮ್
ನೀವಾಗ ಒಂದು ಸಿನಿಮಾದಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡ್ರೆ ಇವಾಗ ನೆಕ್ಸ್ಟ್ ಇದಾಗುತ್ತೆ ಅಂತ ನೀವು ಹೇಳ್ಬೋದು.
ಹ್ಮ್ ಹ್ಮ್
ಆದ್ರೆ ನಮ್ಮಲ್ಲಿ ಹಂಗಲ್ಲ, ನಮ್ಮಲ್ಲಿ ತುಂಬಾ ಸಸ್ಪೆನ್ಸ್ ಇದೆ. ಸೊ ಹಾಗಾಗಿ ಹೇಳಕ್ಕಾಗಲ್ಲ ಏನ್ ನೆಕ್ಸ್ಟ್ ಅಂತ. ಸೊ ನಾನೇನಪ್ಪ ಹೇಳೋದು ಅಂತಂದ್ರೆ, ಅವರ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಹೋಗ್ಬಿಟ್ಟು ನೋಡಿ, ಅದಾದ್ಮೇಲೆ ಜಡ್ಜ್ ಮಾಡಕ್ ಹೋಗಿ. ಯಾಕಂದ್ರೆ ಎಲ್ಲರೂ ಟೆಕ್ನಿಷಿಯನ್ಸ್ ಆಗಲಿ, ಆರ್ಟಿಸ್ಟ್ ಅವರಾಗ್ಲಿ, ಪ್ರೊಡ್ಯೂಸರ್, ಡೈರೆಕ್ಟರ್ ಎಲ್ಲ ಕಷ್ಟಪಟ್ಟು ಒಂದು ಸಿನಿಮಾ ಮಾಡಿರ್ತೀವಿ. ಅದನ್ನ ಹೋಗ್ಬಿಟ್ಟು ನೋಡದೇನೆ, ಸಿನಿಮಾನ ನೋಡದೇನೆ ಹೋಗ್ಬಿಟ್ಟು ಜಡ್ಜ್ ಮಾಡ್ಬಿಡ್ತಾರೆ.
ಹೌದು.
ಬೇರೆಯವರಿಂದ ಕೇಳ್ಕೊಂಡು ಆ ಚೆನ್ನಾಗಿಲ್ಲಪ್ಪ, ಆ ಚೆನ್ನಾಗಿಲ್ಲ ಕಣೋ, ಆ ಚೆನ್ನಾಗಿಲ್ಲ ಕಣೆ ಅಂತ ಹೇಳ್ಬಿಡ್ತಾರೆ. ಸೊ ನಾನು ಏನಪ್ಪ ಹೇಳೋದು, ಹೋಗ್ಬಿಟ್ಟು ಫಸ್ಟ್ ನೀವೇ ನೋಡಿ.
ಹ್ಮ್ ಹ್ಮ್
ಒಬ್ಬೊಬ್ರಿಗೂ ಒಂದೊಂದು ಒಪಿನಿಯನ್ ಇರುತ್ತೆ, ಡಿಫ್ರೆಂಟ್ ಒಪಿನಿಯನ್ ಇರುತ್ತೆ. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಫಸ್ಟ್ ಹೋಗ್ಬಿಟ್ಟು ನೋಡಿ, ಅದಾದ್ಮೇಲೆ ರಿವ್ಯೂ ಕೊಡಿ. ಹಾಗಾಗಿ ಏಪ್ರಿಲ್ 18ಗೆ ರಿಲೀಸ್ ಆಗ್ತಾ ಇದೆ. ಸೊ ನಿಮ್ಮ ಕುಟುಂಬ ಸಮೇತ ನಿಮ್ಮ ಫ್ರೆಂಡ್ಸ್ ಅವ್ರ ಜೊತೆ ಎಲ್ಲ ಹೋಗ್ಬಿಟ್ಟು ಸಿನಿಮಾ ನೋಡಿ ಅಂತ ಕೇಳ್ಕೊತಾರೆ.
ಇಬ್ರು ಕೂಡ ಆಲ್ the best. ಇಷ್ಟೊತ್ತು ಫಿಲ್ಮ್ ಬಿಟ್ಗೆ ಟೈಮ್ ಕೊಟ್ಟು ಮಾತಾಡಿದ್ರೆ thank you so much.
Thank you.
Thank you sir.